ಕೊಪ್ಪಳದ ಮೇಘನಾ ಪ್ರಕಾಶನ ವತಿಯಿಂದ ಡಾಕ್ಟರ್ ಸಿದ್ದಲಿಂಗಪ್ಪ ಕೊಟ್ನೇಕಲ್ ಅವರ ಕೊಪ್ಪಳ ಜಿಲ್ಲೆಯ ಜನಪದ ಬೈಗುಳ ಎನ್ನುವ ಕೃತಿಯನ್ನು ಲೋಕಾರ್ಪಣೆ ಮಾಡಲಾಯಿತು.
ಒಂದು ಅಂಬೇಡ್ಕರ್ ಅವರು ನಿಮ್ನ ವರ್ಗದ ಪರವಾಗಿ ರಾಜೀನಾಮೆ ಕೊಟ್ಟಿಲ್ಲ ಹೊರತು, ಅಸ್ಪೃಶ್ಯತೆ ಪರವಾಗಿ ರಾಜೀನಾಮೆ ಕೊಟ್ಟಿಲ್ಲ ಹೊರತು, ಅಂಬೇಡ್ಕರ್ ಅವರು ಮಹಿಳಾ ಹಿಂದೂ ಕೋಡ್ ಬಿಲ್ ಯಶಸ್ವಿಯಾಗಿ ಲೋಕಸಭೆಯಲ್ಲಿ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕಾಗಿ, ಐವತ್ತೊಂದು ಪ್ರತಿಶತ ಮಹಿಳೆಯರಿಗೆ ಹಕ್ಕು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಬಿಲ್ ಮಂಡಿಸಿದ್ರು.
ಕೊಪ್ಪಳದ ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೃತಿಯನ್ನು ಲೋಕಾರ್ಪಣೆ ಮಾಡಲಾಯಿತು.
ಆ ಬಿಲ್ ಯಶಸ್ವಿ ಆಗಿಲ್ಲ ಅನ್ನೋ ಕಾರಣಕ್ಕಾಗಿ ಅವರು ರಾಜೀನಾಮೆ ಕೊಟ್ಟು ಹೊರಗೆ ಬಂದರು. ಆದ್ರೆ ದುರಾದೃಷ್ಟ ದುರಾದೃಷ್ಟ ಇವತ್ತು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಂಬೇಡ್ಕರ್ ಅವರು ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ರೆ, ಅಂಬೇಡ್ಕರ್ ಅವರು ದಲಿತರ ವಿಷಯಕ್ಕಾಗಿ ಮಂತ್ರಿ ಪದವಿ ರಾಜೀನಾಮೆ ಕೊಟ್ಟು ಬಂದ್ರು ಅಂತ ಹೇಳ್ತಾ ಇದ್ದಾರೆ. ಅದೇ ಸತ್ಯ ಅನ್ನೋ ಒಂದು ವಾದ ಮಾಡ್ತಾ ಇದ್ದಾರೆ. ನಾವು ಪ್ರಜ್ಞಾವಂತರೆಲ್ಲರೂ ತಲೆ ಹಾಕ್ತಾ ಕೇಳ್ತಾ ಇದ್ದೀವಿ. ಒಬ್ಬೊಬ್ಬರಿಗೆ ಅಧಿಕಾರ ಕೊಟ್ಟು ಅವ್ರ ಮೂಲಕ ಅಂಬೇಡ್ಕರ್ ಆಶಯವನ್ನ ಆಪೋಷಣೆ ಮಾಡ್ಕೊಳ್ಳೋದು ನಡೀತಾ ಇದೆ. ಹಾಗೆ ಬಸವಣ್ಣವರನ್ನು ಹಾಗೆ ಮಾಡ್ತಾ ಇದ್ದಾರೆ. ಅಂದ್ರೆ ಯಾರು ಬಸವಣ್ಣನ ಸಂಸ್ಥೆಯ ಹೆಡ್ ಆದಂತ ರಾಜ್ಯದ ಪಕ್ಕದಲ್ಲಿ ಇದ್ರು ಅವ್ರು ಮಾತಾಡಿಲ್ಲ ಮಾಡಿ ಹೋಗಿ. ಸೊ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಪೋಷಣೆ ಆಗ್ಬಿಟ್ರೆ ದೇಶ ಉಳಿಯೋದು ಹೇಗೆ, ಬದುಕೋದು ಹೇಗೆ? ಈ ಬೆಟ್ಟದೂರ್ ಸರ್ ಹೇಳ್ತಾ ಇದ್ರು, ಮಹಿಳಾ ಕಾಲೇಜ್ ಕೊಪ್ಪಳದಲ್ಲಿ ಬಂದ್ರೆ ಮಹಿಳೆಯರ ವಿರುದ್ಧ ಹೋರಾಟ ಮಾಡ್ತಿದ್ರು ಅಂತಂದ್ರು, ಬೇಡ ಅಂತ ಹೇಳಿ. ನಾನು ಹೇಳಿದೆ, ಸರ್, ಸಂವಿಧಾನ ಜಾರಿ ಆಗುವಾಗ ಅಥವಾ ಮಹಿಳಾ ಮೀಸಲಾತಿ ಅಂಬೇಡ್ಕರ್ ಅವರು ಲೋಕಸಭೆಯಲ್ಲಿ ಹೊರಡಿಸುವಾಗ ಹೊರಗೆ ಮಹಿಳೆಯರೇ ಹೋರಾಟ ಮಾಡಿ ನಮಗ ಹಿಂದೂ ಕೋಡ್ ಬಿಲ್ ಬೇಕಾಗಿಲ್ಲ ಅಂತ ಹೇಳಿದಂತ ಮಹಿಳೆಯರು ಈ ದೇಶದಲ್ಲಿ ಇದ್ದಾರೆ ಸರ್ ಅಂತ ಹೇಳಿದೆ ನಾನು. ನಮಗೆ ಎಫೆಕ್ಟ್ ಆಗ್ತಾ ಇದೆ, ನಮಗೆ ಅನ್ಯಾಯ ಆಗ್ತಾ ಇದೆ, ನಾವು ಯಾರು ಮಾತಾಡ್ತಾ ಇಲ್ಲ ಅಂತ ಸರ್. ನೋಡಿ, ಐವತ್ತು ವರ್ಷಗಳ ಕಾಲ ಬೆಟ್ಟದು ಸರ್, ಸಂವಿಧಾನ ಜಾರಿಯಾಗಿ ದೇಶ ಸ್ವತಂತ್ರ ಆದ ಮೇಲೆ ಇಡೀ ದೇಶದ ದಲಿತರಿಗೆ, ಪ್ರಗತಿಪರರಿಗೆ ಅಂಬೇಡ್ಕರ್ ಗಾಂಧಿಯವರು ಜಗಳ ಹಚ್ಚಿದ್ರು. ಕೂತೀವೆಲ್ಲ ನಾವು ಪೂನಾ ಒಪ್ಪಂದ ವಾಪಸ್ ಜಾರಿಗೆ ಆಗ್ಬೇಕು ಮಾತಾಡಿದ್ವಿ. ಅದೇ ಅಂಬೇಡ್ಕರ್ ಅವರು ಒಪ್ಕೊಂಡ್ಬಿಟ್ರು ಸ್ವಾತಂತ್ರ್ಯ ಪೂರ್ವದಲ್ಲಿ. ಗಾಂಧಿ ಅಂಬೇಡ್ಕರ್ ಒಪ್ಪಂದ ಆಗೋಯ್ತು. ಅಂಬೇಡ್ಕರ್ ಅವರೇ ಪ್ರಶ್ನೆ ಮಾಡಿದ್ರು. ಕೊನೆಗೆ ಒಪ್ಪಂದ ಆದ್ಮೇಲೆ ಅಂಬೇಡ್ಕರ್ ಅವರು ಎಲ್ಲಿ ಪ್ರಶ್ನೆ ಎತ್ತಿಲ್ಲ. ಆದ್ರೆ ನಾವು ಐವತ್ತು ವರ್ಷಗಳ ಕಾಲ ಅಂಬೇಡ್ಕರ್ ಅವರಿಗೆ ಪೂನಾ ಒಪ್ಪಂದ ಜಾರಿಗೆ ಬರಲಿ ಜಾರಿಗೆ ಬರಲಿ ಅಂತ ಸುಳ್ಳು ಸುಳ್ಳೆ. ನಮ್ಮ ಕಾನ್ಸಂಟ್ರೇಷನ್ ಅನ್ನ ಸಂವಿಧಾನದ ಹಕ್ಕನ್ನು ಪಡೆಯೋ ಕಡೆ ಬಿಡದೇನೆ ಗಾಂಧಿ ಅಂಬೇಡ್ಕರ್ ಜಗಳದಲ್ಲಿ ಐವತ್ತು ವರ್ಷ ಕಳೆದಿದ್ದೀವಿ ದೇಶದವರು ನಾವೆಲ್ಲರೂ. ಹೋರಾಟ ಅಂತ ಕೆಲಸ ಮಾಡಿದ್ರೆ ಇವತ್ತಿನವರೆಗೆ ಮೀಸಲಾತಿ ಬೇಕಾಗಿರ್ಲಿಲ್ಲ ನಮ್ಗೆ. ದುರಾದೃಷ್ಟ ವಾದ ಮಾಡೋದ್ರಲ್ಲಿ ಹೋಗಿವಿ. ಈಗ ಒಂದು ವಾದ ಹಚ್ಚಿದ್ದಾರೆ, ಅಂಬೇಡ್ಕರ್ ಸಂವಿಧಾನ ಬರೆದಿಲ್ಲ ಅಂತ. ಈಗ ಒಂದು ನನ್ನ ತಲೆಗೆ ಹುಳ ಬಿದ್ದಿದ್ದಾರೆ, ನಾವು ಅಂಬೇಡ್ಕರ್ ಸಂವಿಧಾನ ಬರ್ದಾನೋ ಬರ್ದಿಲ್ಲ, ಬರ್ದಾನೋ ಬರ್ದಿಲ್ಲ ಅವನು ಪ್ರಶ್ನೆ ಮಾಡ್ಕೊಳ್ತಾ ಇದ್ವಿ ನಾವು. ಸ್ವಾಮಿ, ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು ಅಂತ ಹೇಳಿ ರಾಷ್ಟ್ರಪತಿನೇ ಹೇಳ್ತಾರೆ, ಸ್ವತಃ ಅಂಬೇಡ್ಕರ್ ಅವರು ಹೇಳ್ತಾರೆ, ಕೃಷ್ಣಮಾಚಾರ್ಯ ಅವರು ಹೇಳ್ತಾರೆ. ಹಾಗಿದ್ದು ನಮ್ಮಲ್ಲಿ ಒಂದು ಗೊಂದಲ, ಯಾರು ಬರೆದ್ರು ಅನ್ನಂಗಿದ್ರೆ. ಶ್ಯಾಮ್ ಬೆನಗಲ್ ಬಗ್ಗೆ ಅಂಬೇಡ್ಕರ್ ಅವರೇ, ಬೆನಗಲ್ ಅವ್ರ ಬಗ್ಗೆ ಅಂಬೇಡ್ಕರ್ ಅವರೇ ಮಾತಾಡ್ತಾರೆ. ಸೊ ಯಾಕೆ ಇದನ್ನ ಮಾತು ಹೇಳ್ತಾರೆ ಸ್ನೇಹಿತರೆ? ಇಲ್ಲೊಬ್ಬ ಲೇಖಕ ಒಂದು ಪುಸ್ತಕ ಬರೆದಿದ್ದಾನೆ, ಅವನಿಗೆ ಆತಂಕ ಇದೆ. ನಾನು ಎಲ್ಲಿ ಆ ಬೈಗಳನ್ನು ತಂದ್ರೆ ನನಗೆ ಯಾರಾದ್ರೂ ಏನ್ ಹೇಳ್ತಾರೆ ಅನ್ನೋ ಆತಂಕ ಇದೆ. ಹಾಗೆ ಲೇಖಕ ಆತಂಕಗೊಂಡ್ರೆ ಬರೆಯೋದೇ ಬೇಡ.
ಲೇಖಕ ಆತಂಕಗೊಂಡ್ರೆ ಬರೆಯೋದೇ ಬೇಡ. ಅಥವಾ ತಾಯಿ ತಂದೆ ಮಗನಿಗೆ ಹೊಡೆದ್ರೆ ಹೇಗೆ, ಅವ್ನು ಓದಲ್ಲ ಅಂತ ಹೇಳಿ ಮಗನಿಗೆ ಹೊಡೆಯೋದು ಬಿಟ್ಟರೆ ಮಗ ಓದೋದಿಲ್ಲ, ಮಗಳು ಓದೋದಿಲ್ಲ. ದಂಡಿಸ್ಬೇಕು, ಶಿಕ್ಷಿಸ್ಬೇಕು, ಆವಾಗ ಮಕ್ಕಳು ಸುಸೂತ್ರ ಬೆಳೀಲಿಕ್ಕೆ ಸಾಧ್ಯ ಇದೆ. ಹಾಗೆ ದೇಶದ ತಪ್ಪುಗಳಿಗೆ, ಸಮಾಜದ ತಪ್ಪುಗಳಿಗೆ ಒಬ್ಬ ಲೇಖಕನಾದವನು ಗಟ್ಟಿಯಾಗಿ ಹೇಳಬೇಕು, ಗಟ್ಟಿಯಾಗಿ ಮಾತಾಡಬೇಕು. ನನಗಿಲ್ಲಿ ಕೂತವರಲ್ಲಿ ನಾಲ್ಕು ಜನ ಬೈಯೋನು ನನಗಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಲೇಖಕ ಹೇಗೆ ಸಮಾಜಕ್ಕಂದ್ರೆ ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಆಗಿರ್ತಾನೆ ಲೇಖಕ ಅಂತಕ್ಕಂಥ ಮಾತು. ಎರಡನೇದು ಬಸವಣ್ಣ ಆನಂಜವನಿ ಬಿಜ್ಜಳಂಗಿ ಅಂತ ಹೇಳಿ ಅರಮನೆ ಬಿಟ್ಟು ಕೆಳಗೆ ಬರ್ತಾನೆ. ಅಂಬೇಡ್ಕರ್ ಅವರು ಮಹಿಳಾ ಮೀಸಲಾತಿಗಾಗಿ ತಮ್ಮ ರಾಜ್ಯಾಧಿಕಾರ ದೇಶಾಧಿಕಾರವನ್ನು ಲಾ ಮಂತ್ರಿ ಪದವಿಯನ್ನು ಬಿಟ್ಟು ಹೊರಗೆ ಬರ್ತಾರೆ. ಆ ನಂತರ ಯಾರಾದ್ರೂ ಬಂದು ಉದಾಹರಣೆ ಕೊಟ್ಟರೆ ನನಗೆ ಬಹಳ ಖುಷಿ ಆಗ್ತದೆ, ಯಾರು ಇಲ್ಲ ಅಂತ. ಸೊ ಆ ಹಿನ್ನೆಲೆಯಲ್ಲಿ ಅವರು ಆತಂಕದಲ್ಲಿದ್ದಾರೆ, ಅವರ ನೋವನ್ನು ಅನುಭವಿಸ್ತಾ ಇದ್ದಾರೆ, ಅವರ ಚಿಂತನೆಗಳು ಹಾಳಾಗ್ತಾ ಹಾಳಾಗ್ತಾ ಹಾಳು ಮಾಡ್ತಾ ಇದ್ದಾರೆ. ಒಂದು ಮಾತು ದೇವರು ಮಾತು ಹೇಳ್ತಾರೆ. ಗುಲ್ಬರ್ಗ ಬಂದಾಗ ತೊಂಬತ್ತೆರಡು ನನ್ನ ವಿದ್ಯಾರ್ಥಿ ಗುಲ್ಬರ್ಗ ಬಂದ ಮಾತು ಹೇಳ್ತಾರೆ. ಏನಂದ್ರೆ ಭಾಷಣ ಮಾಡ್ತಾ ವೇದಿಕೆ ಅಂಬೇಡ್ಕರ್ ಸರ್ಕಲ್ ಹೇಳ್ತಾ ಅವರು, ಇದು ಶರಣರ ನಾಡು ಹೌದು, ಬುದ್ಧರ ಬೌದ್ಧರ ನಾಡು ಹೌದು, ಸೂಫಿಗಳ ನಾಡು ಹೌದು, ಎಲ್ಲರ ನಾಡು ಹೌದು. ಇದು ಕರ್ನಾಟಕಕ್ಕೆ ಕಲ್ಯಾಣ ಕರ್ನಾಟಕ ಪ್ರಥಮ. ಸೂಫಿಗಳು ಇಲ್ಲವೇ, ತತ್ವಪದಕಾರ ಇಲ್ಲವರೇ, ವಚನಕಾರ ಇಲ್ಲವರೇ, ಕವಿ ಕವಿರಾಜ ಮಾರ್ಗ ಇಲ್ಲಿದೆ, ವಡ್ಡಾರಾಧನೆ ಇಲ್ಲಿದೆ, ದಲಿತ ಚಳವಳಿ ಇಲ್ಲಿದೆ, ಬಂಡಾಯ ಚಳವಳಿ ಇಲ್ಲಿದೆ, ಮಹಿಳಾ ಚಳವಳಿ ಇಲ್ಲಿದೆ. ಹಾಗಿದ್ದು ನಮಗೆ ರಾಜ್ಯ ಮಟ್ಟದಲ್ಲಿ ಎಕ್ಸ್ಪೋಸ್ ಮಾಡ್ಕೊಳ್ಳೋದು ನಮ್ಗೆ ಏನೂ ಆಗೋದಿಲ್ಲ, ಎಲ್ಲ ಬೆಂಗಳೂರಲ್ಲೇ ಮುಂದೆ ಬರ್ತಾರೆ. ಸೊ ಆ ದೇವ್ರ ಮಾತು ಹೇಳ್ತಾರೆ, ಇಲ್ಲಿ ಶರಣರ ಓಡಾಡಿದ ನೆಲ ಇದು, ಶರಣರ ಭಾವಚಿತ್ರಗಳಿಗೆ ಮಠಗಳಲ್ಲಿ ಅವಕಾಶ ಸಿಕ್ಕಿದೆ, ಆದ್ರೆ ಶರಣರ ವಚನಗಳಿಗೆ ಮಠಗಳಲ್ಲಿ ಅವಕಾಶ ಸಿಕ್ಕಿಲ್ಲ, ಅವು ಅಂತರ್ಪಿಶಾಚಿಯಾಗಿ ಓಡಾಡ್ತಾ ಇದ್ದಾವೆ ಅನ್ನೋ ಮಾತು ದೇವರು ಮಾತು ಹೇಳ್ತಾರೆ. ಇದು ಸತ್ಯ. ನಾವು ವಚನಕಾರರನ್ನು ಒಪ್ಕೊಳ್ತೀವಿ ಜಾತಿ ಕಾರಣಕ್ಕಾಗಿ, ಆದ್ರೆ ಅವ್ರ ವಚನವನ್ನು ನಾವು ಯಾರು ಒಪ್ಕೊಳ್ಳೋದಿಲ್ಲ. ಅಂಬೇಡ್ಕರ್ ಅವ್ರನ್ನ ಏನ್ ಮಾಡಿದೀವಿ, ಅಸ್ಪೃಶ್ಯರ ನಾಯಕ ಹೊಲಗೇರಿ ಮಾದರಿಗೇರಿಯಲ್ಲಿ ಇಟ್ಟಿದ್ದೀವಿ. ಬಸವಣ್ಣ ಲಿಂಗಾಯತರನ್ನು ನಾವು ಒಪ್ಕೊಂಡಿದ್ದೀವಿ. ಬುದ್ಧ ಅಂಬೇಡ್ಕರ್ ಒಪ್ಕೊಂಡ್ರ ಅನ್ನೋ ಕಾರಣ ಬುದ್ಧನನ್ನು ಅಸ್ಪೃಶ್ಯತೆ ಮಾಡಿದೀವಿ ನಾವು. ಸೊ ಆ ಕಾರಣಕ್ಕಾಗಿ ಇಡೀ ಜಗತ್ತಿನ ಮಾನವ ಕುಲ ಒಳಿತಿಗಾಗಿ ಅಂಬೇಡ್ಕರ್, ಬಸವಣ್ಣ, ಬುದ್ಧ ಕೆಲಸ ಮಾಡಿದ್ದಾರೆ, ಗಾಂಧಿ ಕೆಲಸ ಮಾಡಿದ್ದಾರೆ ಅಂತ ವಿಚಾರಗಳಿಗೆ ಸಾಮಾನ್ಯ ಜನರಂತ ನಾವು, ನೀವು, ಲೇಖಕರು ಎದ್ದಿಲ್ಬೇಕಾಗಿದೆ. ಇಲ್ಲಂದ್ರೆ ಮುಂದೊಂದು ದಿನ ಭವಿಷ್ಯದಲ್ಲಿ ಏಕ ಧರ್ಮ ಬಂದೇ ಬರ್ತದೆ, ಒಂದೇ ಧರ್ಮ ಇರಬೇಕಿಲ್ಲಿ, ಒಂದೇ ಸಂಸ್ಕೃತಿ ಇರಬೇಕಿಲ್ಲ ಅನ್ನೋ ತತ್ವ ಬಂದೇ ಬರ್ತದೆ. ಆ ತತ್ವ ಅನ್ನೋದು ಆ ಅಂಥದ್ದು ಸಿದ್ಧಾಂತ ಅವ್ರು ತರ್ತಾರೆ. ಸೊ ಆ ಕಾರಣಕ್ಕಾಗಿ ವಿಚಾರ ಮಾಡಬೇಕು. ಅದು ಇನ್ನೊಂದು ಮಾತು ಕೊನೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇತ್ತೀಚೆಗೆ ಧರ್ಮಶಾಲ ಯು ಜಿ ಸಿ ಯೋಜನೆ ತರ್ತಾ ಇದೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.